ಪೊಲೀಸ್ ಸ್ಟೇಷನ್ಗೆ ಹೋದ್ವಿ, ಎಫ್ ಐ ಆರ್ ಆಯಿತು, ಪೊಲೀಸ್ ಸ್ಟೇಷನ್ಗೆ ಹೋದ್ವಿ, ಎನ್ ಸಿ ಆರ್ ಆಯಿತು ಅಂತ ಹೇಳ್ತಾರೆ. ಈ ಎನ್ ಸಿ ಆರ್ ಆಗೋದು ಯಾವಾಗ, ಎಫ್ ಐ ಆರ್ ಆಗೋದು ಯಾವಾಗ?
ಎನ್ ಸಿ ಆರ್ ಅಂದರೆ ನಾನ್ ಕಾಗ್ನಿಸಿಬಲ್ ರಿಪೋರ್ಟ್ ಅಂತ ಕೊಡ್ತಾರೆ. ಎನ್ ಸಿ ಆರ್ ಯಾವಾಗ ಕೊಡೋದು ಅಂತಂದರೆ, ನೀವು ಒಂದು ಕಂಪ್ಲೇಂಟ್ ಕೊಡ್ತೀರಾ, ಜ್ಯೂರಿಸ್ಡಿಕ್ಷನಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಸ್ವೀಕೃತಿ ಮಾಡಿ ನಿಮಗೆ ಒಂದು ಅರ್ಜಿ ಕೊಡ್ತಾರೆ. ಈಗ non non cognizable offences are all bailable, all cognizable offences are not bailable.
ಹ್ಞೂ ಹ್ಞೂ ಹ್ಞೂ
ಈ ಎನ್ ಸಿ ಅಂದರೆ ಈ ನಾನ್ ಕಾಗ್ನಿಸಿಬಲ್ ಅಫೆನ್ಸಸ್ ಅಂದರೆ ಪಿಟಿ ಅಫೆನ್ಸಸ್ ಅಂದರೆ ಈ ಥೆಫ್ಟ್ ಆಗಿರ್ಬೋದು, ಅಸಾಲ್ಟ್ ಆಗಿರ್ಬೋದು, ಅಥವಾ ಈ ಥರ ಚಿಕ್ಕ ಪುಟ್ಟ ಪಿಟಿ ಅಫೆನ್ಸಸ್ಸಿಗೆ ನಾನ್ ಕಾಗ್ನಿಸಿಬಲ್ ರಿಪೋರ್ಟ್ ಕೊಡ್ತಾರೆ.
ಹ್ಞೂ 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 ಹ್ಞೂ
ಅದು ಎನ್ ಸಿ ಆರ್ ಅಂದರೆ ಕಂಪ್ಲೇಂಟ್ ಅರ್ಜಿ ಕೊಟ್ಟಾಗ ನಾವು ಸ್ವೀಕೃತಿ ಮಾಡಿ ಎನ್ ಸಿ ಆರ್ ಕೊಡ್ತಾರೆ.
ಹ್ಞೂ
ಎನ್ ಸಿ ಆರ್ ಒಂದು ಆದೇಶ ಅಲ್ಲ, ಎನ್ ಸಿ ಆರ್ ಒಂದು ಎಫ್ ಐ ಆರ್ ಅಲ್ಲ.
ಹ್ಞೂ
ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್ ಅಂದರೆ ಅಂತಿಮ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಂಗೆ ಫಸ್ಟ್ ಇನ್ಫಾರ್ಮೇ ವರ್ತಮಾನ ವರದಿ ಅಂತ ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್ ಯಾವಾಗ
ಹ್ಞೂ ಹೌದು, ಪ್ರಥಮ ವರ್ತಮಾನ ವರದಿ ಇದು ವರದಿ. ಆ ಸ್ಪಾಟಲ್ಲಿ ಏನು ಪ್ರಾಬ್ಲಮ್ ಆಯಿತು, ಇನ್ಸಿಡೆಂಟ್ ಆಯಿತು, ಅದನ್ನೇ ರೆಫರ್ ಮಾಡಿಬಿಡ್ಬೇಕು, ಬರೆದ್ಬಿಡ್ಬೇಕು.
ಎಫ್ ಐ ಆರ್ ಮಾಡ್ತಾರೆ.
ಹ್ಞೂ
ಅದನ್ನು ಯಾವಾಗ ಮಾಡ್ತಾರೆ? ಆ ಎಫ್ ಐ ಆರ್ ಮಾಡಬೇಕು. F I R is completely different from N C R. N C R ಕೊಡೋದು ಬರೀ ಸ್ವೀಕೃತಿ ಮಾಡಿರೋದಕ್ಕೆ ಇದು ನಾನ್ ಕಾಗ್ನಿಸಿಬಲ್ ಅಫೆನ್ಸ್ ರಿಪೋರ್ಟ್ ಅಂತ ಕೊಡ್ತಾರೆ.
ಹ್ಞೂ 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 ಆಯಿತು. ಈಗ ಸ್ವೀಕೃತಿ ಮಾಡಿದ್ಮೇಲೆ ಮತ್ತೆ ಅವನು ಅದೇ ಕೆಲಸ ಮಾಡಿದ್ರೆ, ಈಗೇನೋ ನಾನೇನು ಕೆಲಸ ಮಾಡಲ್ಲ ಅಂತ ಹೇಳ್ಬಿಟ್ಟು ಬಂದಿರ್ತಾನೆ, ಹಾಗಂತ ಅದನ್ನೇ ಇಟ್ಕೊಳಕ್ಕಲ್ಲ, ಇವ್ನಿಗೆ ಇನ್ನೇನೋ ತೊಂದರೆ ಆಗಿರುತ್ತೆ.
ಅದು ಬಿಟ್ಟರೆ ಮಾಡ್ಬೋದು. ಹಾಂ
ಈಗ ಕಾನೂನು ಆಕೆನೇ ದುಡ್ಡು ಬಳಕೆ ಮಾಡ್ಕೊಂಡ್ಬಿಟ್ಟಿರ್ತಾಳೆ ಯಾವುದೊಂದು ಕೇಸಲ್ಲಿ, ಮಾಡಲ್ಲ ಅಂತ ಹೇಳ್ಬಿಟ್ಟು ಬಂದಿರ್ತಾನೆ, ಮತ್ತೆ ಅವಳು ಅದೇ ಥರ ಹಿಂಸೆ ಕೊಟ್ಟಾಗ ಇವನು ಇವನು ಮಾಡಲೇಬೇಕು ಅಂತ.
ಸರ್, ಈಗ ಎನ್ ಸಿ ಆರಲ್ಲಿ ಒಂದು ಆ ಎನ್ ಸಿ ಆರ್ ಕೆಲವೊಂದು ಕಡೆ ರೆಫರೆನ್ಸ್ ಯಾವಾಗ ಬಳಸ್ತಾರೆ ಅಂತಂದರೆ, ಈಗ ನಾನು ಕಂಪ್ಲೇಂಟ್ ಕೊಟ್ಟಿರ್ತೀನಿ, ಇಲ್ಲಿ ನೀವೇನೋ ನನ್ನ ಮೇಲೆ ಅಸಾಲ್ಟ್ ಮಾಡಿರ್ತೀರಿ, ಇದು ಮಾಡಿ ನಿಮ್ಮ ಮೇಲೆ ಅಸಾಲ್ಟ್ ಮಾಡಿ ಕಂಪ್ಲೇಂಟ್ ಕೊಟ್ಟಿರ್ತೀನಿ, ಆ ಅಫೆನ್ಸ್ ಸಂಬಂಧಪಟ್ಟಂಗೆ ಎನ್ ಸಿ ಆರ್ ನನಗೆ ಕೊಟ್ಟಿರ್ತಾರೆ, ನಿಮಗೆ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ನಾವಿಬ್ಬರು ಅಲ್ಲೇ ಮಾಡ್ಕೊಂಡಿರ್ತೀವಿ, ಇಬ್ರಿಗೊಬ್ರು ಹೊಡೆದಾಡ್ಕೊಂಡಿರ್ತೀವಿ, ಇಬ್ಬರು ನಾವೊಂದು ಕಂಪ್ಲೇಂಟ್ ಕೊಡ್ತೀವಿ, ನೀವೊಂದು ಕೌಂಟ್ರ್ ಕಂಪ್ಲೇಂಟ್ ಕೊಡ್ತೀರಾ, ಆವಾಗ ಒಂದು ಕಾಮನ್ ಎನ್ ಸಿ ಆರ್ ಕೊಡ್ತಾರೆ ಅಂತ ಇಟ್ಕೊಳ್ಳಿ.
ಹ್ಞೂ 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 ಹ್ಞೂ
ಅಥವಾ ಇಬ್ರಿಗೂ ಎರಡೆರಡು ಎನ್ ಸಿ ಆರ್ ಕೊಟ್ಟಾಗ ಅಲ್ಲಿ ಕೊನೆಗೆ ಮುಚ್ಚಳಿಗೆನೂ ಬರ್ಸ್ಕೊಂಡ್ಬಿಡ್ತಾರೆ, ನಾವು ರಾಜಿ ಆಗ್ಬಿಡ್ತೀವಿ ಎಲ್ಲಿ ಪೊಲೀಸ್ ಸ್ಟೇಷನಲ್ಲೇ, ನಾನು ಇನ್ನು ಮುಂದೆ ಯಾವುದೇ ರೀತಿ ಇವ್ರಿಗೆ ಹೊಡೆಯೋ ಹೊಡೆದಾಟ ಆಗಲಿ ಬಡದಾಟ ಆಗಲಿ ಸಮಸ್ಯೆಗಳು ಮಾಡೋದಿಲ್ಲ ಅಂತ.
ಹ್ಞೂ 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 ಹೌದು, ಹಾಂ, ಮಾಡೋದೇ ಇಲ್ಲ. ಹಾಂ,
ಆವಾಗ ಒಂದು ಕಾಮನ್ ಎಫ್ ಐ ಆರ್ ಬಂದಿದ್ರೆ ನೀವೊಂದು ಬೈಂಡ್ ಆಗ್ತೀರಾ.
ಓಕೆ, ಹಾಂ ಹಾಂ, ಒಪ್ ಅಗ್ರಿ ಆಗ್ತೀವಿ.
ಈಗ ನಾವಿಬ್ಬರು ಬಂದಿದ್ದೀವಿ, ಇಬ್ಬರು ಬಂದಿದ್ದೀವಿ ಸಿಂಗಲ್ ಪಾರ್ಟಿ.
ಹಾಂ,
ಈಗ ನಾನೊಬ್ಬ ಹೋಗಿ ಮುಚ್ಚಳಿಕೆ ಬರ್ದಿದ್ದೀನಿ, ನೀವು ಬರ್ದಿಲ್ವಲ್ಲ, ನೀವು ಎಂಡಾರ್ಸ್ ಮಾಡಿಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ಎನ್ ಸಿ ಆರು ಅದು ಕೋರ್ಟ್ ಆದೇಶ ಏನಲ್ಲ, ಮಾಡಬೇಡಿ ಮಾಡಬಾರ್ದು ಅಂತ ಪ್ರಾಹಿಬಿಟ್ರಿ ಅಥವಾ ಮ್ಯಾಂಡೇಟ್ರಿ ಅಲ್ಲ.
ಹ್ಞೂ
ಎನ್ ಸಿ ಆರ್ ಅಂತ ಕೊಡೋದೇ ಅದು ರಿಪೋರ್ಟ್ ಅಷ್ಟೇ, ಕಂಪ್ಲೇಂಟ್ ಸ್ವೀಕೃತಿ ಮಾಡಿ ನಿಮ್ಗೆ ರಿಪೋರ್ಟು.
ಓಕೆ, ಹಾಂ, ಮತ್ತೆ ಕೆಲಸ ಮಾಡಲ್ಲ ಅಂತ ಬರ್ಸ್ಕೊಳ್ತಾರೆ.
ಅದು ಯಾರ ಕೈಲಿ ಸರ್? ಈಗ ನಾನು ಬರೆದ್ರೆ ನಾನು ಮುಚ್ಚಳಿಕೆ ಇಬ್ಬರು ಕೊಟ್ಟಾಗ ಮ್ಯೂಚುವಲ್ ಆಗಿರುತ್ತೆ.
ಹಾಂ, ಹ್ಞೂ
ಈಗ ನಿಮ್ಮೇಲೆ ನಾವು ನಿಮ್ಮ ಈಗ ನಾನೇ ಒಂದು ಸಿಂಪಲ್ ಆಗಿ ಕೊಡ್ತೀನಿ ಕಂಪ್ಲೇಂಟು, ನನಗೆ ಯಾವುದೇ ರೀತಿ ನೀವು ವಿಡಿಯೋ ರೆಕಾರ್ಡಿಂಗ್ಸ್ ಮಾಡಬಾರ್ದು, ನನ್ನ ಎಲ್ಲೇ ಯಾವುದೇ ಸ್ಥಳದಲ್ಲಿದ್ದರೂ ನೀವು ಯಾವುದೇ ರೀತಿ ನನಗೆ ಸಂಬಂಧಪಟ್ಟಂಗೆ ಯಾವುದೂ ಪಬ್ಲಿಷ್ ಮಾಡಬಾರ್ದು ಅಂತ ಕೊಡ್ತೀನಿ.
ಹ್ಞೂ ಹ್ಞೂ ವಿಡಿಯೋ ರೆಕಾರ್ಡ್. ಹಾಂ ಹಾಂ, ಹ್ಞೂ
ಆದರೆ ಅದನ್ನು ಕಂಪ್ಲೇಂಟ್ ಕೊಟ್ಟಾಗ ಆ್ಯಕ್ಷನ್ ತೊಗೊಂಡು ಎನ್ ಸಿ ಆರ್ ಕೊಡ್ತಾರೆ.
ಹ್ಞೂ
ಬಟ್ ಪೊಲೀಸ್ ಸ್ಟೇಷನ್ಗೆ ಮ್ಯಾಂಡೇಟ್ ಮಾಡೋದಕ್ಕಾಗಲ್ಲ.
ಹ್ಞೂ ಹ್ಞೂ
ನೀವು ಒಂದು ಪ್ರೆಸ್ ಚಾನಲ್ ಆಗಲಿ, ಫೋಟೋಗ್ರಾ ಕ್ಯಾಮ್ರಾಮ್ಯಾನ್ ಆಗಲಿ ಅಥವಾ ವೀಡಿಯೋಗ್ರಾಫರ್ ಆಗಲಿ, ನಂದು ಪಬ್ಲಿಷ್ ಮಾಡಬೇಡಿ ಅಂತ ಇಲ್ಲ, ನಾನು ಮಾಡಬೇಡಿ ಅಂತ ಕಂಪ್ಲೇಂಟ್ ಕೊಡ್ತೀನಿ ಹೊರತು ಅದ್ರ ಮೇಲೆ ಅವ್ರು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅಲ್ಲಿ ಏನಾದ್ರು ಅಫೆನ್ಸ್ ಆಗಿದ್ರೆ ಎಫ್ ಐ ಆರ್ ಮಾಡ್ತಾರೆ.
ಹ್ಞೂ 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 ಓಕೆ, ಹ್ಞೂ ಹ್ಞೂ
ಅದನ್ನು ತಡೆ ಹಿಡಿಯೋದಕ್ಕೆ ಬರೋದು ಮತ್ತು ಕೋರ್ಟ್ಗೇನೆ.
ಕೋರ್ಟ್ಗೇನೆ.
ಈಗೆಲ್ಲ ಹಂಗಾಗಿದ್ರೆ ಸ್ವಲ್ಪ news ಚಾನಲ್ ಬಗ್ಗೆ ಗೊತ್ತಿತ್ತಲ್ಲ ಹೆಂಗಂತ ಹಗರಣ ಪಬ್ಲಿಷ್ ಮಾಡಬೇಡಿ ಅಂತಿತ್ತು, ಎಲ್ಲಿಂದ ಬಂತು, ಎಲ್ಲೆಲ್ಲಿ ಹೋಯ್ತದು, ಎಲ್ಲೆಲ್ಲಿ ಮ್ಯಾಟ್ರ್ ಹೋಯ್ತು.
ಹಾಂ. ಹ್ಞೂ ಹ್ಞೂ. ಹೌದು ಹೌದು. ಹಾಂ, ಪೊಲೀಸ್ ಅವ್ರೇನು ನಮಗೇನು ಆರ್ಡ್ರ್ ಮಾಡಲ್ಲ ಆ್ಯಕ್ಚುಲಿ, ಕೋರ್ಟೇನೇ ಮಾಡೋದು.
ಮತ್ತು ಕೋರ್ಟೆ ಕೋರ್ಟೆ ಇಂಜೆಕ್ಷನ್ ಕೊಡುತ್ತೆ, ನೀವು ಪಬ್ಲಿಷ್ ಮಾಡಬೇಡಿ ಅನ್ನತ್ತೆ, ಮತ್ತು ಕೆಲಸ ಮಾಡಬೇಡಿ, an act to do or an omission not to do, ಇದೆಲ್ಲಾನು ಕೋರ್ಟೆ ಹೇಳಬೇಕು, ಪೊಲೀಸ್ ಸ್ಟೇಷನ್ ಹೇಳೋಕ್ಕಾಗತ್ತಾ?
ಹಾಂ. ಹ್ಞೂ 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 ಹ್ಞೂ. ಎಸ್. ಈಗ ಯಾವುದೋ ಒಂದು ಪೊಲೀಸ್ ಸ್ಟೇಷನಲ್ಲಿ ಒಬ್ರು ಹೋದಾಗ ನೀವು ಮೀಡಿಯಾಗೆ ಯಾವುದೇ ರೀತಿಯ ಸ್ಟೇಟ್ಮೆಂಟ್ ಕೊಡಬಾರ್ದು ಅಂತ ಬರ್ಕೊಡು ಅಂತ ಆ, ಒತ್ತಾಯ ಮಾಡ್ತಾ ಇದ್ದಾರಂತೆ.
ಹಾಂ ಹ್ಞೂ ಹ್ಞೂ ಅಲ್ಲ ಅದನ್ನು
ಅದು ಹೆಂಗೆ ಹೆಂಗಾಗತ್ತೆ ಅದು? ಮೀಡಿಯಾ ಸ್ಟೇಟ್ಮೆಂಟ್ ಕೊಡಬಾರ್ದು, ಅವನ ಸಮಸ್ಯೆನ ಅವ್ನು ನಮ್ಮ ಹತ್ರ ಬಂದು ಹೇಳ್ಕೊಳಕ ಹೇಳ್ಬಾರ್ದು ಅಂತ ನೀನು ಮೀಡಿಯಾ ಸ್ಟೇಟ್ಮೆಂಟ್ ಕೊಡು ಅಂತ ಪೊಲೀಸರು ಹೇಳ್ಕೊತಾ ಇದ್ದಾರಂತೆ.
ಹಾಂ ಸರ್, ಅದು ಅವ್ರಿಗೆ ಸಂಬಂಧಪಟ್ಟಂಗೆ ಮೀಡಿಯಾ ಸ್ಟೇಟ್ಮೆಂಟ್ ಕೊಡಬಾರ್ದು ಅಂತ ಈಗ ಒಂದು ವ್ಯಕ್ತಿಯ ಕಂ ಕಂಪ್ ಅಂದ್ರೆ ಆ ವ್ಯಕ್ತಿಗೆ ಸಂಬಂಧಪಟ್ಟಂಗೆ ನಿಮಗೆ ನಿಮ್ಮನ್ನು ಅಂದರೆ ಈಗ ಬೇರೆಯವ್ರನ್ನ ಮೀಡಿಯಾನ ಪಬ್ಲಿಷ್ ಮಾಡಬೇಡಿ ಅಂತಲೂ ತೊಗೊಂಡಿಲ್ವಲ್ಲ.
ಹಾಂ ಹಾಂ. ಹ್ಞೂ. ಅದೇ ಆ ಪರ್ಟಿಕ್ಯುಲರ್ ಆ ವ್ಯಕ್ತಿಗೆ ಸಂಬಂಧಪಟ್ಟಂಗೆ, ಆ ಸಬ್ಜೆಕ್ಟ್ಗೆ ಮಾತ್ರ. ಹಾಂ. ಇಲ್ಲ.
ಈಗ ಸ್ಪೆಸಿಫಿಕ್ ಆಗಿ ನಾನೀಗ
ಅಲ್ಲ, ಪಬ್ಲಿಷ್ ನಾವು ಮಾಡಿದ್ರೆ ಮತ್ತೆ ಅವ್ರ ಮೇಲೆ ಪ್ರಾಬ್ಲಮ್ ಆಗಲ್ವಾ ಅದು ಅಂತ?
ಅದು ಅವ್ರಿಗೆ ಅದು ಅವ್ರಿಗೆ ಮಾತ್ರ ಸಮ ಅಳವಡಿಸುತ್ತೆ, ಅವ್ರಿಗೆ ಅಳವಡಿಸುತ್ತೆ ಬಿಟ್ಟರೆ ಆ ಮುಚ್ಚಳಿಗೆ ಬರ್ದ್ಕೊಂಡಿರ್ತೀನಿ ನಾನೀಗ, ನಾನು ಯಾವುದೇ ರೀತಿ ಪ್ರೆಸ್ ಆಗಲಿ ಮತ್ತೊಂದಾಗಲಿ ಹೇಳಿಕೆ ಆಗಲಿ ನಾನು ಪ್ರೆಸ್ಸಿಗೆ ಕೊಡಲ್ಲ ಅಂತ ಬರೆದ್ರೆ ನಾನು ಅದಕ್ಕೆ ಬಾಧ್ಯನಾಗಿರ್ತೀನಿ.
ಅವನಲ್ಲಿ ಬರ್ಕೊಟ್ಬಿಟ್ಟು ಎನ್ ಸಿ ಆರ್ ಮಾಡ್ಕೊಂಡ್ ಬಂದಿರ್ತಾರೆ. ಓಕೆ. ಹ್ಞೂ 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 ಹ್ಞೂ
ಎನ್ ಸಿ ಆರ್ಗೆ ಆದೇಶ ಅಲ್ಲ, ಬಟ್ ಬಾಧ್ಯ ಬಾಧ್ಯತೆ ಇರುತ್ತೆ.
ಹ್ಞೂ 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 ಹ್ಞೂ
ಆದರೆ ನಾನು ಬೇರೆ ಪ್ರೆಸ್ ಚಾನೆಲ್ಸಿಗೆ ಕೊಟ್ಟರು, ಅದು ಮೀರಿ ಕೊಟ್ಟರು ಅದನ್ನು ಅಡ್ಜುಡಿಕೇಟ್ ಮಾಡೋ ಬಾಡಿ ಬಂದು ಲಾನೇ, ಅದು ಕೋರ್ಟ್, ಹಾನರಬಲ್ ಕೋರ್ಟೆ, ಅದು ಆದೇಶ ಅಂತೂ ಅಲ್ಲ, ಪೊಲೀಸೇ ಇನ್ವೆಸ್ಟಿಗೇಟ್ ಮಾಡ್ತಾರೆ ಅದ್ರ ಸಂಬಂಧಪಟ್ಟಿದೆ ಆಗಿರಲ್ಲ.
ಹ್ಞೂ. ಲಾನೇ ಕೋರ್ಟೆ. ಹ್ಞೂ. ಬಟ್ ಇನ್ವೆಸ್ಟಿಗೇಟ್ ಮಾಡಿದೆ ಪೊಲೀಸರೇ ಮಾಡಬೇಕಲ್ವಾ? ಹಾಂ, ಬಟ್ ಅಲ್ಟಿಮೇಟ್ ಆರ್ಡ್ರ್ ಅವ್ರದ್ದು ಆಗಿರಲ್ಲ. ಹಾಂ.
ಆಮೇಲೆ ಇದು ರೈಟ್. ಇನ್ನೊಂದು ಕಡೆ ಕಾನೂನಿನಲ್ಲಿ ಸಂವಿಧಾನದ ಒಂದು ಆಸ್ಪೆಕ್ಟ್ ಬಂದರೆ right to information article nineteen G, right to freedom of speech and expression ನಾವು ಯಾವ ಬ್ರಹ್ಮ ಬಂದರೂ ತಡೆಯೋಕ್ಕಾಗಲ್ಲ, ಕಾನ್ಸ್ಟಿಟ್ಯೂಷನ್ನೇ ಮಾಡುತ್ತೆ.
ಹ್ಞೂ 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 ಹ್ಞೂ
ಅಂಟಿಲ್ ಆ್ಯಂಡ್ ಅನ್ಲೆಸ್ ಡಿಫಮೇಷನ್ನೇ ಆಗೋಯ್ತಾ, ಮತ್ತೊಂದೇ ಆಯಿತಾ, ಹಾಕಿ ಕೋರ್ಟ್ಗೆ.
ಹ್ಞೂ ಹ್ಞೂ
ಡಿಫಮೇಷನ್ ಆಗಿದೆ, ಲೈಬಲ್ ಸ್ಲ್ಯಾಂಡರ್ ವರ್ಬಲ್ ಆದರೂ ಆಗಿರ್ಬೋದು, ವೀಡಿಯೋಗ್ರಾಫಿಕಲ್ ಆದರೂ ಆಗಿರ್ಬೋದು, ಸೈನ್ಸ್ ಎಕ್ಸ್ಪ್ರೆಷನ್ಸ್ ಏನಾದ್ರು ಆಗಿರ್ಬೋದು, ಅದನ್ನು ಕೂಡ ಕೋರ್ಟ್ಗೆ ಹಾಕ್ಬೇಕು.
ಹ್ಞೂ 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 ಹ್ಞೂ
ನೀವು ಈ ಕೋರ್ಟ್ಗೆ ಹಾಕ್ತಾರಲ್ಲ ಸುಮಾರು ಒಳ್ಳೊಳ್ಳೆ ಇಂಪ್ ಒಳ್ಳೊಳ್ಳೆ ಕೇಸ್ಗಳೆಲ್ಲ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ತನಕ ಎಲ್ಲ ಹೋಗುತ್ತೆ, ಅಲ್ಲೆಲ್ಲ ಡಿಸೈಡ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅಲ್ಲೆಲ್ಲ ಈ ಥರ ನಾರ್ಮಲ್ ಪ್ರೊಸೀಡಿಂಗ್ಸ್ ನಡೆಯೋದೇ ಇಲ್ಲ, ಪತ್ರಕರ್ತರ ಇದ್ರದ್ದೆಲ್ಲ ಪೇಪರು ಚೀಫ್ ಎಡಿಟೋರಿಯಲ್ಸ್ ಎಲ್ಲ ಬಂದ್ಬಿಟ್ಟಿರ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಹೌದು. ಹಾಂ.
ಈ ಥರ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಪೊಲೀಸ್ನವ್ರಿಗೆ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಪವರ್ ಇರುತ್ತೆ ಬಿಟ್ಟರೆ ಆರ್ಡರ್ ಮಾಡೋದಕ್ಕಾಗಲಿ ಒಂದು ಹಂತಕ್ಕೆ ಇದು ಮಾಡೋದಕ್ಕೆ ಯಾವುದೇ ಕ್ರಮ ವಹಿಸೋದಕ್ಕೆ ಅಧಿಕಾರ ಇರೋದಿಲ್ಲ.
ಹ್ಞೂ ಹ್ಞೂ. ಹೌದು.
ನಾನು ಬರೆದ್ಬಿಟ್ಟು ಬಂದಿರ್ತೀನಿ ನಿಜ, ನಾನು ಒಪ್ಕೊಂಡಿರ್ತೀನಿ ನಿಜ, ಅದಕ್ಕೆ ಬಾಧ್ಯನಾಗಿರ್ತೀನಿ.
ಹಾಂ ಹಾಂ. ಹ್ಞೂ ಹ್ಞೂ.
ಮೀರಿ ತಪ್ಪು ಮಾಡಿದ್ರೆ ಶಿಕ್ಷೆ ಇನ್ವೆಸ್ಟ್ ಕಳಿಸ್ಬೇಕು ಅಷ್ಟೇ
ಅದು ಇನ್ವೆಸ್ಟಿಗೇಟ್ ಮಾಡಿ ಕೋರ್ಟ್ ಕಳಿಸು. ನೀನೇ ಶಿಕ್ಷೆ ಕೊಡೋದು, ನೀನೇ ಮಾಡೋದು, ಇಲ್ಲ ಇಲ್ಲೇ ಕ್ಲಿಯರ್ ಮಾಡೋದು ಆಗಲ್ಲ ಅಂತ.
ಸರ್. ಬರೀ ಲಾ ರಕ್ಷಣೆ ಮಾಡೋದಕ್ಕೆ ಲಾ ಏನು ಹೇಳುತ್ತೆ ಹೇಳಿ, ಇಂಥ ಆ್ಯಕ್ಟಲ್ಲಿ ಇಂಥ ಸ್ಪೆಸಿಫೈಡ್ ರೂಲ್ಸಲ್ಲಿ ಇಷ್ಟು ವರ್ಷ ಶಿಕ್ಷೆ ಅಥವಾ ಇಷ್ಟು ವರ್ಷ ಸಜಾ ಅಂತ ಅಂದರೆ ಅದು ಇಂಪ್ಲಿಮೆಂಟ್ ಮಾಡೋರು ಯಾರು?
ಹ್ಞೂ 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 ಹ್ಞೂ. ಕರೆಕ್ಟ್. ಕಾರ್ಯಾಂಗ ಇದು ಪೊಲೀಸವರು ಮಾಡಬೇಕು ಅಥವಾ ಕೋರ್ಟು.
ಕಾರ್ ಅಲ್ಲ ಅಲ್ಲ ಕೋರ್ಟ್ ಮಾಡಬೇಕು. ಇವ್ರು ರಕ್ಷಣೆ ಮಾಡ್ತಾರೆ, ಇವರು ಅಫೆನ್ಸ್ ಆಗದೆ ಇರೋ ಥರ ರಕ್ಷಣೆ ಮಾಡಿ, ಅಫೆನ್ಸ್ ಆಯ್ತಾ ರಿಪೋರ್ಟ್ ಕೊಡಿ ಅಷ್ಟೇ ಹೇಳೋದ್ಲ.
ಹ್ಞೂ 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 ಹ್ಞೂ.
ಸಿಂಪಲ್ ನಾರ್ಮಲ್ ಪ್ರಿಯೂಡೆಂಟ್ ಮ್ಯಾನ್ ಆಸ್ಪೆಕ್ಟಲ್ಲಿ ಮಾತಾಡ್ತಿರೋದು, ಜಾಸ್ತಿ ಇಂಟರ್ಪ್ರಿಟ್ ಮಾಡಿದ್ರೆ ಅದಕ್ಕೆ.
ಕರೆಕ್ಟ್. ಆಮೇಲೆ.
ಇದು wrightnews.